ಸಮಸ್ತ ನಾಡಿನ ಎಲ್ಲ ನನ್ನ ಅಕ್ಕ ತಾಯಂದಿರಿಗೆ ಮೊದಲನೇದಾಗಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ, ಏನಿವತ್ತು ನಮ್ಮ ಭಾರತ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನ ಇವತ್ತು ಈ ಒಂದು ದೇಶದಲ್ಲಿ ಇವತ್ತು ಅವರವರ ಬದುಕನ್ನು ಇವತ್ತು ಮುನ್ನಡೆಸ್ಲಿಕ್ಕೆ ಕಾರಣ ಈ ದೇಶದ ಎಲ್ಲ ಹೆಚ್ಚಿನ ಈ ದೇಶದ ಎಲ್ಲ ಮಹಿಳೆಯರ ಒಂದು ಆಶೀರ್ವಾದ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಇವತ್ತು ಮುಖ್ಯವಾಗಿ ನಮ್ಮ ಜಗತ್ತಿನ ಸೃಷ್ಟಿ ಆದಿಶಕ್ತಿ. ಆ ಆದಿಶಕ್ತಿ ಅನ್ನೋಂಥದ್ದು ಒಂದು ಹೆಣ್ಣು ದೇವತೆ. ಇವತ್ತು ಈ ಜಗತ್ತಿನಲ್ಲಿ ಏನೇ ಆಗಬೇಕಾದ್ರೆ ಅದು ಮೂಲತಃ ಒಬ್ಬ ಹೆಣ್ಣು ಅನ್ನೋದನ್ನ ನಾವು ಪ್ರತಿಯೊಬ್ಬರು ಗಮನದಲ್ಲಿಟ್ಕೊಂಡು ಇವತ್ತು ನಮ್ಮ ಸಮಾಜದಲ್ಲಿ, ನಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಇವತ್ತು ನಮ್ಮ ಜನ್ಮ ಕೊಟ್ಟಂಥ ತಾಯಿ ಮತ್ತು ನಮ್ಮ ಕುಟುಂಬದಲ್ಲಿರ್ತಕ್ಕಂಥ ಅಕ್ಕ ತಂಗಿನ ಯಾವ ರೀತಿ ಭಾವಿಸ್ತೀರೋ, ಇಡೀ ನಾಡಿನಲ್ಲಿರ್ತಕ್ಕಂಥ, ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಮಹಿಳೆಯರಿಗೆ ಪ್ರತಿಯೊಬ್ಬರ ಒಂದು ಜವಾಬ್ದಾರಿ, ಅವ್ರ ಗೌರವವನ್ನು ಕೊಡಬೇಕು, ಅವ್ರ ಸಮಾನತೆಯನ್ನು ಕೊಡಬೇಕು ಅಂತ ನಾನಿವತ್ತು ಈ ಸಂದರ್ಭದಲ್ಲಿ ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಮಹಿಳಾ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನ ಹೇಳ್ತಾ, ಇವತ್ತು ನಾನು sidlaghatta ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ವಿಧಾನಸಭಾ ಚುನಾವಣೆಯಲ್ಲಿ ಆಯ್ಕೆ ಆಗಬೇಕಾದ್ರೆ ಈ ಕ್ಷೇತ್ರದ ಎಲ್ಲ ನನ್ನ ಅಕ್ಕ ತಾಯಂದಿರು ಒಂದು ಆಶೀರ್ವಾದ, ನಾನು ನನ್ನ ಒಂದು ಅಧಿಕಾರಾವಧಿಯಲ್ಲಿ ಹೆಚ್ಚಿನ ಒತ್ತನ್ನು ಈ ಕ್ಷೇತ್ರದಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳ ಬಗ್ಗೆ ಹೆಚ್ಚಿನ ಗೌರವವನ್ನು ಕೊಟ್ಟು ಆ ಹೆಣ್ಣು ಮಕ್ಕಳನ್ನ ಯಾವುದೇ ಅವ್ರಿಗೆ ತೊಂದರೆ ಆಗದ ರೀತಿಯಲ್ಲಿ ಅವ್ರನ್ನ ಕಾಪಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ನಾನು ಪ್ರಾಮಾಣಿಕತೆಯಿಂದ ಹೆಚ್ಚಿನ ಗಮನವನ್ನು ಈ ದೇಶದ, ಈ ಜಗತ್ತಿನ ಸೃಷ್ಟಿಕರ್ತರಾಗಿರ್ತಕ್ಕಂಥ ಮಹಿಳೆಯರ ಮೇಲೆ ನಾನು ಪ್ರಾಮಾಣಿಕತೆಯಿಂದ ನನ್ನ ಒಂದು ಅಧಿಕಾರದಲ್ಲಿ ಕೆಲಸ ಮಾಡ್ತೀನಿ.